ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ ಸ್ಟಾಕ್ ಬಗ್ಗೆ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಅನ್ನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗಾಗಲೇ ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಹಾಗಾಗಿ ಇದನ್ನ ಕವರ್ ಮಾಡ್ತಾ ಇದ್ದೀನಿ. ನಾನು ಒನ್ಸ್ ಪೂರ್ಣ ಪ್ರಮಾಣದ ಅಪ್ಡೇಟ್ ಬಂದ ಮೇಲೆ ಕವರ್ ಮಾಡೋಣ ಅಂತ ಇದ್ದೆ, ಬಟ್ ನಿನ್ನೆಯಿಂದನೂ ಕೂಡ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ, ಹಾಗಾಗಿ ಇದನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಾ ಇಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಸೊ ಕಂಪನಿ ನೋಡ್ಬೋದು, K P I green energy. ಮೊನ್ನೆ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಸೊ ಕಂಪನಿ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಅನ್ನ ಸ್ವತಃ ಕಂಪನಿಯ ತನ್ನ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಸೊ ಮೊನ್ನೆನೆ ಬಂದಿರುವಂತಹ ಅಪ್ಡೇಟ್ ಇದು, ಶುಕ್ರವಾರನೇ ಬಂದಿರುವಂತಹ update. Prior intimation of board meeting proposed to be held on May twenty three twenty twenty four. May ಇಪ್ಪತ್ತ್ ಮೂರನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಅದು ಯಾಕೆ ಅನ್ನೋದನ್ನ ನೀವು ಇಲ್ಲಿ ನೋಡಬಹುದು. To consider and approve the proposal for alteration in the capital of the company by subdivision or split of existing equity shares of the company having a face value of rupees ten each fully paid up. ಅಂದ್ರೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಇಪ್ಪತ್ತ್ ಮೂರನೇ ತಾರೀಕು, ಈ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕು, ಅಂದ್ರೆ ಮೇ ಇಪ್ಪತ್ತ್ ಮೂರಕ್ಕೆ. ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ಡಿಸಿಷನ್ ತಗೊಳುತ್ತೆ. ಇನ್ನು ಸ್ಪ್ಲಿಟ್ ಮಾಡ್ಬೇಕಾ ಬೇಡವಾ, ಮಾಡಿದ್ರೆ ಯಾವ ಪ್ರಮಾಣದಲ್ಲಿ ಮಾಡ್ಬೇಕು ಎಲ್ಲಾನು ಕೂಡ ಡಿಸೈಡ್ ಮಾಡಿಲ್ಲ. ಇಪ್ಪತ್ತ್ ಮೂರನೇ ತಾರೀಕು ಡಿಸೈಡ್ ಮಾಡ್ಲಿಕ್ಕಾಗಿನೇ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ತನ್ನ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ತಿಳಿಸ್ಕೊಟ್ಟಿದೆ. ಹಾಗೆ ಫೇಸ್ ವ್ಯಾಲ್ಯೂ ನೋಡಬಹುದು, ಟೆನ್ ರುಪೀಸ್ ಇದೆ. ಇಲ್ಲಿ ಮೂರು ಸಿನಾರಿಯೋಗಳಲ್ಲಿ ನಾವು ಸ್ಟಾಕ್ ಸ್ಪ್ಲಿಟ್ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಟೆನ್ ರುಪೀಸ್ ಇರುವಂತ ಫೇಸ್ ವ್ಯಾಲ್ಯೂನ ಫೈವ್ ರುಪಿ ಮಾಡಿದ್ರೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಸ್ಪ್ಲಿಟ್ ಆಗುತ್ತೆ, ಎರಡಾಗುತ್ತೆ ಒಂದು share. In case ten rupees ಇರೋದನ್ನ ಟೂ ರುಪೀಸ್ ಮಾಡಿದ್ರೆ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಪ್ಲಿಟ್ ಆಗುತ್ತೆ, ಒಂದು ಶೇರು ಐದು ಶೇರ್ ಆಗುತ್ತೆ. ಇನ್ ಕೇಸ್ ಒನ್ ರುಪಿ ಮಾಡಿದ್ರು ಅಂದ್ರೆ ಫೇಸ್ ವ್ಯಾಲ್ಯೂನ ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಪ್ಲಿಟ್ ಆಗುತ್ತೆ, ಅಂದ್ರೆ ಒಂದು ಶೇರು ಹತ್ತು ಶೇರ್ ಆಗುತ್ತೆ. ಈ ಮೂರು ಚಾನ್ಸಸ್ ಇರುತ್ತೆ ಸ್ಟಾಕ್ ಸ್ಪ್ಲಿಟ್ಗೆ. ಆದ್ರೆ ಕಂಪನಿ ಯಾವ ರೇಷಿಯೋದಲ್ಲಿ ಮಾಡುತ್ತೆ ಅನ್ನೋದನ್ನ ನಾವು ನೋಡ್ಬೇಕು ಅಂತಂದ್ರೆ ಇಪ್ಪತ್ತ್ ಮೂರನೇ ತಾರೀಕುವರೆಗೂ ಕಾಯಲೇಬೇಕು. ಆಗ ನಮಗೆ ಗೊತ್ತಾಗುತ್ತೆ ಕಂಪನಿ ಯಾವ ರೇಷಿಯೋದಲ್ಲಿ ಸ್ಪ್ಲಿಟ್ ಮಾಡೋ ಅಂತ ನಿರ್ಧಾರವನ್ನ ಮಾಡಿದೆ ಅಂತ. ಒಂದು ಶೇರು ಹತ್ತಾಗುತ್ತಾ, ಐದಾಗುತ್ತಾ ಅಥವಾ ಎರಡಾಗುತ್ತಾ, ಬಟ್ ಪ್ರಾಬಬ್ಲಿ ಈ ಮೂರಲ್ಲಿ ಒಂದೇ ಆಗೋದು. ಅದನ್ನ ಬಿಟ್ಟು ನಾಲ್ಕನೇ ಸಿನಾರಿಯೋ ಅಂತೂ ಇಲ್ಲ. ನಾಲ್ಕನೇ ಸಿನಾರಿಯೋ ಅಂತಂದ್ರೆ ಸ್ಪ್ಲಿಟ್ ಅನ್ನ ಕ್ಯಾನ್ಸಲ್ ಮಾಡೋದು. ಕೆಲವು ಸಲ ಕಂಪನಿಗಳಲ್ಲಿ ಈಗ ಆಗಿದೆ, ಹಲವು ಕಂಪನಿಗಳಲ್ಲಿ. ಇದರಲ್ಲಾಗುತ್ತೆ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಕೆಲವು ಕಂಪನಿಗಳಲ್ಲಿ ಈ ರೀತಿ ಆಗಿದೆ. ಬಟ್ ಸ್ಪ್ಲಿಟ್ ಸಿಕ್ಕರೆ ಮೂರು ಸಿನಾರಿಯೋಸ್ ನಾನು ಈಗಾಗಲೇ ತಿಳಿಸಿದ್ದೀನಿ. ಸೊ ಹಾಗೆ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ, ತುಂಬಾ ಜನ ಹೊಸಬ್ರು ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿದಾಗ, ಬೋನಸ್ ಅನೌನ್ಸ್ ಮಾಡಿದಾಗ ಕನ್ಫ್ಯೂಸ್ ಮಾಡ್ಕೊಳ್ಳೋದೇನಂತಂದ್ರೆ ಸ್ಟಾಕ್ ಪ್ರೈಸ್ ಅಷ್ಟೇ ಇರುತ್ತೆ ಅಂತ. ಸೊ ಇದು ಖಂಡಿತ ತಪ್ಪು ತಿಳುವಳಿಕೆ. ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ ಎಕ್ಸ್ ಡೇಟ್ಗೆ ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ ಇತ್ತು ಅಂತ ಇಟ್ಕೊಳ್ಳಿ, Stock split one is to one ಆಯ್ತು ಅಂತಂದ್ರೆ ಇದರಲ್ಲಿ ಅರ್ಧ ಆಗುತ್ತೆ ಒಂದು ಶೇರ್ ಪ್ರೈಸು. ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಮ್ ಇರುತ್ತೆ. ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ ಇರುತ್ತೆ, ಅದು ಎರಡು ಶೇರ್ ಆಗುತ್ತೆ, ಬಟ್ ವ್ಯಾಲ್ಯೂ ಸೇಮ್ ಇರುತ್ತೆ, ಸಾವಿರದ ಎಂಟುನೂರ ಎಪ್ಪತ್ತೇ ಇರುತ್ತೆ. ಇನ್ ಕೇಸ್ ಫೈವ್ ರೇಷಿಯೋದಲ್ಲಿ ಮಾಡಿದ್ರು ಅಂತ ಇಟ್ಕೊಳ್ಳಿ, ಒನ್ is to five ರೇಷಿಯೋದಲ್ಲಿ, ಆಗ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅಗೇನು ಸಾವಿರದ ಎಂಟುನೂರ ಎಪ್ಪತ್ತು ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಸೊ ನೀವು ಟೋಟಲ್ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ದಿದ್ದು ಐದು ಶೇರ್ ಆಗುತ್ತೆ, ಅಮೌಂಟ್ ಅಷ್ಟೇ ಇರುತ್ತೆ, ಬಟ್ ಶೇರುಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ, ಪ್ರೈಸ್ ಅಷ್ಟೇ ಇರೋದಿಲ್ಲ. ಬಟ್ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ಷೇರುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಅಮೌಂಟ್ ಅಷ್ಟೇ ಇರುತ್ತೆ. ಮತ್ತೆ ಹಾಗಾದ್ರೆ ಸ್ಟಾಕ್ ಸ್ಪ್ಲಿಟ್ ಬೋನಸ್ ಕೊಡೋದ್ರಿಂದ ಏನ್ ಬೆನಿಫಿಟ್ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಖಂಡಿತ ಇದರ ಬೆನಿಫಿಟ್ ಶಾರ್ಟ್ ಟರ್ಮ್ ಅಲ್ಲಿ ಸಿಗೋದಕ್ಕಿಂತ ಲಾಂಗ್ ಟರ್ಮ್ ಅಲ್ಲಿ ಸಿಗುತ್ತೆ. ಮಲ್ಟಿಪಲ್ ಆಗ್ತಾ ಹೋಗುತ್ತೆ ಷೇರುಗಳು. ಕಾಂಪೌಂಡಿಂಗ್ ಬೆನಿಫಿಟ್ ಸಿಗೋದು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಹೀಗೆ ಹೋಲ್ಡ್ ಮಾಡಿದಾಗ ನಮಗೆ ಶಾರ್ಟ್ ಟರ್ಮ್ ಅಲ್ಲಿ ಸಿಗೋದಿಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಅಂದ್ರೆ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಏನಾದ್ರು ಅಲ್ಪ ಸ್ವಲ್ಪ ರ್ಯಾಲಿ ಬಂದ್ರೆ ಆ ಬೆನಿಫಿಟ್ ಸಿಗುತ್ತೆ ಅಷ್ಟೇ. ದೊಡ್ಡ ಮಟ್ಟದ ರ್ಯಾಲಿಯನ್ನ ನಾವು ಎಲ್ಲಾ ಸಲ ಎಲ್ಲಾ ಷೇರುಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ ಕೇಸ್ ಬಂತ ಅದನ್ನ ಎಂಜಾಯ್ ಮಾಡಬೇಕು, ಬರ್ಲಿಲ್ವಾ ಲಾಂಗ್ ಟರ್ಮ್ ಇನ್ವೆಸ್ಟರ್ ಆಗಿ ಕಂಟಿನ್ಯೂ ಮಾಡಬೇಕು ಅಷ್ಟೇ. ಹಾಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಹನ್ನೊಂದು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಈ ಕಂಪನಿ ಬಗ್ಗೆ ಈಗಾಗಲೇ ನಾನು ಸಾಕಷ್ಟು ಸಲ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ನಾವು in case one year performance ಅನ್ನು ನೋಡಿದ್ರೆ ನೋಡ್ಬೋದು, four seventy one percent returns ಅನ್ನು ಕೊಟ್ಟಿರುವಂತಹ company. Five years performance, five years ಇನ್ನು ಕಂಪ್ಲೀಟ್ ಆಗಿಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇದೆ ಚಾರ್ಟು. ಇಲ್ಲಿವರೆಗೂ ಒಂಬೈನೂರ ಅರವತ್ತು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ, ನೀವು ಇಲ್ಲಿ ನೋಡ್ಬೋದು. ನಂತರ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು, Gujarat largest private solar park. So ಎಷ್ಟು ದೊಡ್ಡ ಸೋಲಾರ್ ಪಾರ್ಕ್ ಅನ್ನು ಹೊಂದಿದೆ ನೋಡ್ಬೋದು ಇಲ್ಲಿ, ಎಸ್ಪೆಷಲಿ ಗುಜರಾತ್ ಅಲ್ಲಿ. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ಸಾವಿರ ಮೆಗಾವ್ಯಾಟ್ ಟಾರ್ಗೆಟ್ ಅನ್ನು ಹೊಂದಿದೆ. ನಂತರ ಕಂಪನಿ ಎಲ್ಲೆಲ್ಲಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನೋಡ್ಬೋದು ನೀವು ಇಲ್ಲಿ. Independent power producer, captive power producer, ಹಾಗೆ ಇಂಡಸ್ಟ್ರಿಯಲ್ ಪ್ಲಾಟ್ ಸೇಲ್, ಈ ಮೂರು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದರ ಬಗ್ಗೆ ಡೀಟೇಲ್ ಇಲ್ಲಿದೆ ನೋಡಬಹುದು, ಒಂದ್ಸಲ ಓದ್ಕೊಳ್ಬಹುದು. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇವುಗಳನ್ನ ಒಂದ್ಸಲ ಓದ್ಕೊಳ್ಳಿ, ನಿಮಗೆ ಸಾಕಷ್ಟು ವಿಚಾರಗಳು ಕಂಪನಿ ಬಗ್ಗೆ ಗೊತ್ತಾಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ನ್ಯೂಸ್ ಬಂತ ಇಲ್ಲ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇದೆಯಾ ಪಟ್ಟಂತ ಬೈ ಮಾಡ್ತಾರೆ. ನಂತರ ಸ್ಟಾಕ್ ಅಲ್ಲಿ ಏನಾದ್ರು ಐದು ಪರ್ಸೆಂಟ್ ಎರಡು ಪರ್ಸೆಂಟ್ ಕರೆಕ್ಷನ್ ಬಂತ ಹೋಗಿ ಆಗ ಕಂಪನಿ ಬಗ್ಗೆ ಸ್ಟಡಿ ಮಾಡಕ್ ಹೋಗ್ತಾರೆ. ಸೊ ಈ ತಪ್ಪನ್ನ ಮಾಡಬೇಡಿ. ಮೊದಲು ಕಂಪನಿ ಬಗ್ಗೆ ಸ್ಟಡಿ ಮಾಡಿ, ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಬಟ್ ತುಂಬಾ ಜನ ಬಿಗಿನರ್ಸ್ ಅಥವಾ ರಿಟೇಲ್ ಇನ್ವೆಸ್ಟರ್ಸ್ ಮಾಡುವಂತ ತಪ್ಪೇನಂತಂದ್ರೆ ನ್ಯೂಸ್ ಬೇಸ್ಡ್ ರ್ಯಾಲಿಯನ್ನ ನೋಡಿ ಇಮಿಡಿಯೇಟ್ಲಿ ಬೈ ಮಾಡೋದು, ಸ್ಟಾಕ್ ಅಲ್ಲಿ ಒಂದ್ ಎರಡು ಪರ್ಸೆಂಟ್ ಐದು ಪರ್ಸೆಂಟ್ ಕರೆಕ್ಷನ್ ಬಂದ್ರೆ ಅವಾಗ ಕಂಪನಿ ಬಗ್ಗೆ ರಿಸರ್ಚ್ ಮಾಡ್ತಾ ಕೂತ್ಕೊಳ್ಳೋದು. ಸೊ ಈ ರೀತಿ ತಪ್ಪನ್ನ ಮಾಡ್ತಾರೆ. ಬಟ್ ಅದಕ್ಕೆ ಮುಂಚೆ ನೀವು ಸ್ಟಡಿ ಮಾಡಬೇಕಾಗಿರೋದು ಪ್ರೋಸೆಸ್ ಅನ್ನ ಫಾಲೋ ಮಾಡಬೇಕು, ಅದು ತುಂಬಾ ಇಂಪಾರ್ಟೆಂಟ್. ನೋಡಬಹುದು, we are operating and maintaining hybrid power projects, wind plus solar, for our C P P customers in order to meet their power needs. ಅಂದ್ರೆ ಕಂಪನಿಗಳಲ್ಲಿ ಏನು ಪವರ್ ಪ್ಲಾಂಟ್ಸ್ ಇರುತ್ತೆ ಅವುಗಳನ್ನ ಆಪರೇಟಿಂಗ್ ಮಾಡೋದು ಅಥವಾ ಮೇಂಟೈನಿಂಗ್ ಮಾಡುವಂತ ಕೆಲಸ ಮಾಡುತ್ತೆ. ಹಾಗೆ ಇಂಡಿಪೆಂಡೆಂಟ್ ಪವರ್ ಪ್ರೊಡ್ಯೂಸರ್ ಅಥವಾ I P P ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಲ್ಯಾಂಡ್ ಗೆ ಸಂಬಂಧಪಟ್ಟಂತೆ ನೋಡಬಹುದು, land becomes a crucial aspect for large scale solar power projects. We sell land parcels to the third parties which are taken back on lease for twenty five years to develop solar power plants. Lands ಅನ್ನು ಕೂಡ ಸೆಲ್ ಮಾಡುತ್ತೆ ಲೀಸ್ ಬೇಸಿಸ್ ಅಲ್ಲಿ. ಈ ಮೂರು ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ನಂತರ ಕಂಪನಿಯ ನಂಬರ್ಸ್ ಗಳಿಗೆ ಬಂದ್ರೆ ಎಸ್ಪೆಷಲಿ ಒಂದು ರಿಸ್ಕ್ ಪಾಯಿಂಟ್ ನೀವು ಇಲ್ಲಿ ನೋಡಬಹುದು. ಕಂಪನಿ ಐವತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಅನ್ನ ಇಟ್ಟಿದೆ.
ಅದರಲ್ಲಿ ನಲವತ್ತೈದು ಪರ್ಸೆಂಟ್ ಪ್ಲೆಡ್ಜ್ ಮಾಡಿದೆ. ಇದು ಒಂದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಹಾಗಂತ ಪ್ಲೆಡ್ಜ್ ಮಾಡಿದ ತಕ್ಷಣ ಕಂಪನಿ ಸರಿ ಇಲ್ಲ, ಅದರಿಂದ ದೂರ ಇರಬೇಕು ಅಂತ ಏನಲ್ಲ. ಆದ್ರೆ ಆಸ್ ಎ ಫಂಡಮೆಂಟಲ್ ಅನಲಿಸ್ಟ್ ಇದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಹೌದು. ಯಾಕಂದ್ರೆ up to twenty five percent okay, but forty five percent ಅಷ್ಟೊಂದು ಒಳ್ಳೆ ಸೈನ್ ಆಗೋದಿಲ್ಲ. ಬಟ್ ಇದನ್ನ ಪ್ರಾಪರ್ ಆಗಿ ಕಂಪನಿ ಮ್ಯಾನೇಜ್ ಮಾಡುತ್ತೆ ಅಂತಂದ್ರೆ ಖಂಡಿತ ಓಕೆ, ತೊಂದರೆ ಏನಿಲ್ಲ. ಆ ಕೆಪಾಸಿಟಿ ಕಂಪನಿಗೆ ಇದೆಯಾ, ಅದು ಮ್ಯಾಟರ್ ಆಗುತ್ತೆ. ಸೊ ಅದನ್ನ ನೋಡ್ಬೇಕು ಅಂತಂದ್ರೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಹೋಗ್ಬೇಕಾಗುತ್ತೆ. ಸೊ ಕಂಪನಿ ಪ್ರಾಫಿಟಬಲ್ ಇದ್ರೆ ಅಬ್ವಿಯಸ್ಲಿ ಸೊ ಇಂಥವೆಲ್ಲ ಮ್ಯಾನೇಜ್ ಆಗುತ್ತೆ. ಲಾಸ್ ಅಲ್ಲಿ ಇದ್ದಾಗ ಮ್ಯಾನೇಜ್ ಮಾಡೋದು ಕಷ್ಟ, ಬಟ್ ಪ್ರಾಫಿಟ್ ಅಲ್ಲಿ ಇದ್ದಾಗ ಅಂತ ಸಮಸ್ಯೆಗಳಾಗೋದಿಲ್ಲ. ಸೊ ಅದನ್ನ ಕೂಡ ನೋಡೋಣ ಮುಂದೆ. ಮೊದಲು ಬ್ಯಾಲೆನ್ಸ್ ಶೀಟ್ ಅನ್ನು ನೋಡೋಣ. ಸೊ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, ರಿಸರ್ವ್ಸ್ ಅನ್ನ ಆರ್ನೂರ ಎಂಬತ್ತೇಳು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಗ್ರೋಯಿಂಗ್ ಮಾಡಲ್ ಇದೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ರಿಸರ್ವ್ಸ್. ನಂತರ ಮುನ್ನೂರ ಎಪ್ಪತ್ತೇಳು ಕೋಟಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ನಾನೂರ ಆರು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಲೆನ್ಸ್ಗೆ ಬಂದ್ರೆ ನೂರ ಇಪ್ಪತ್ತೈದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಬಟ್ ರಿಸರ್ವ್ಸ್ ಚೆನ್ನಾಗಿದೆ, ಒಳ್ಳೆ ಕ್ಯಾಶ್ ಕೂಡ ಇದೆ. ಸೊ ಓಕೆ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ನಾವು ಇದಕ್ಕಿಂತ ದೊಡ್ಡ ನಂಬರ್ಸ್ ಅನ್ನ ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಡೀಸೆಂಟ್ ನಂಬರ್ಸ್ ಅನ್ನ ಮೇಂಟೈನ್ ಮಾಡಿದೆ, ಸ್ವಲ್ಪ ಸಾಲ ಇದೆ, ಜೊತೆಗೆ ಪ್ಲೆಡ್ಜ್ ಇದೆ. ಅದೊಂದು ನೆಗೆಟಿವ್ ಪಾಯಿಂಟ್ ಅಂತ ಬೇಕಿದ್ರೆ ಅಂದ್ಕೊಳ್ಬಹುದು. ಬಟ್ ಅದಕ್ಕಾಗಿ ಸ್ಟಾಕ್ ಅನ್ನ ಇಗ್ನೋರ್ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಂಪನಿ ಬಿಸ್ನೆಸ್ ಸೆಗ್ಮೆಂಟ್ ಚೆನ್ನಾಗಿದೆ, ಒಳ್ಳೆ ಫ್ಯೂಚರ್ ಇರುವಂತ ಸೆಗ್ಮೆಂಟ್. ಜೊತೆಗೆ ಕಂಪನಿ ಪ್ರಾಫಿಟಬಲ್ ಇದೆಯಾ ಅನ್ನೋದನ್ನ ನೋಡಿದ್ರೆ ನಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ನೋಡ್ಬೋದು, ಸೇಲ್ಸ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಮೂವತ್ನಾಲ್ಕು, ಐವತ್ತೊಂಬತ್ತು, ನೂರ ಎರಡು, ಇನ್ನೂರ ಮೂವತ್ತು, ಆರ್ನೂರ ನಲವತ್ನಾಲ್ಕು, ಈಗ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದು ನಿಂತಿದೆ ಕಂಪನಿಯ ರೆವಿನ್ಯೂ. ಸೊ ರೆವಿನ್ಯೂ ಜಾಸ್ತಿ ಆಗ್ಬೇಕು ಅಂತಂದ್ರೆ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಹೆಚ್ಚು ಮಾಡ್ಕೊಳ್ಬೇಕು ಅಥವಾ ಪ್ಲಾಂಟ್ಸ್ ಅನ್ನ ಹೆಚ್ಚು ಹೆಚ್ಚು ಹಾಕ್ಬೇಕಾಗತ್ತೆ, ಅಕ್ವಿಸೇಷನ್ ಮಾಡ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಕಂಪನಿಗೆ ಕ್ಯಾಪಿಟಲ್ ನ ಅವಶ್ಯಕತೆ ಬೀಳುತ್ತೆ. ಸೊ ಹಾಗಾಗಿನೇ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ನೋಡ್ಲಿಕ್ಕೆ ಕಾಣ್ತಾ ಇರೋದು, ಜೊತೆಗೆ ಪ್ಲೆಡ್ಜ್ ನೋಡ್ಲಿಕ್ಕೆ ಕಾಣ್ತಾ ಇರೋದು. ಯಾಕಂದ್ರೆ ಥ್ರೂ ಪ್ಲೆಡ್ಜ್ ಮೂಲಕ ಕೂಡ ಅವರು ಫಂಡ್ ರೈಸ್ ಅನ್ನ ಮಾಡಿರ್ತಾರೆ. ಸೊ ಇತ್ತೀಚಿನ ಎರಡು ವರ್ಷಗಳಲ್ಲಿ ನೋಡಬಹುದು ಯಾವ ರೀತಿ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗಿದೆ ಅಂತ. ಸೊ ಇದೇ ರೀತಿ ಕಂಪನಿಯ ಬಿಸ್ನೆಸ್ ಜಾಸ್ತಿ ಆಗ್ತಾ ಹೋದ್ರೆ ಖಂಡಿತ ಅವೆಲ್ಲನೂ ಕೂಡ ಏನು ಈಗ ತಾನೇ ನಾವು ನೋಡಿದ್ವಿ ನೆಗೆಟಿವ್ ಪಾಯಿಂಟ್ಸ್, ಅವೆಲ್ಲನೂ ಕೂಡ ನ್ಯೂಟ್ರಲ್ ಆಗ್ಬಿಡುತ್ತವೆ. ಯಾಕೆಂತಂದ್ರೆ ಕಂಪನಿ ಪ್ರಾಫಿಟ್ ಮಾಡ್ತಾ ಹೋದಂಗೆ ಪ್ಲೆಡ್ಜ್ ರಿಲೀಸ್ ಆಗ್ತಾ ಹೋಗುತ್ತೆ, ಸಾಲನು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಬಿಸ್ನೆಸ್ ವೈಸ್ ಸೇಲ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದು ಪ್ರಾಫಿಟ್ ಅಲ್ಲಿ ಇದೆಯಾ, ಸೊ ಅದನ್ನ ನಾವು ನೋಡೋದಾದ್ರೆ ನೋಡೋದು nine, six, twenty two, forty three, hundred and ten, one sixty two crores. So ಇಲ್ಲೂ ಕೂಡ ಕಂಪನಿ ಲಾಸ್ ಅಲ್ಲಿ ಏನಿಲ್ಲ, ಪ್ರಾಫಿಟಬಲ್ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಜೊತೆಗೆ ಇಂಪ್ರೂವ್ ಆಗ್ತಾ ಇದೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಇದೇ ರೀತಿ ಇಂಪ್ರೂವ್ಮೆಂಟ್ಸ್ ಮುಂದಿನ ದಿನಗಳಲ್ಲೂ ಕೂಡ ಇರಬೇಕು. ಆಗ ಖಂಡಿತ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ರಿಟರ್ನ್ ಆನ್ ಇಕ್ವಿಟಿ ತುಂಬಾ ಚೆನ್ನಾಗಿದೆ, thirty, thirty five, thirty one. C A G R ಅಂತೂ ಭರ್ಜರಿ ಇದೆ ನೋಡಬಹುದು, ತ್ರೀ ಡಿಜಿಟ್ಸ್ ಅಲ್ಲಿ ಇದೆ. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಹಾಗಾಗಿ ಇಲ್ಲೂ ಕೂಡ ತ್ರೀ ಡಿಜಿಟ್ಸ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, ತುಂಬಾ ಒಳ್ಳೆ ಪ್ರಮಾಣದಲ್ಲಿದೆ profit growth. Even sales growth ಕೂಡ ಚೆನ್ನಾಗಿದೆ. ಓವರ್ ಆಲ್ ನಂಬರ್ಸ್ ಚೆನ್ನಾಗಿದೆ. ಆರ್ ಒ ಇ C A G R, profit growth ಹಾಗೆ ಸೇಲ್ಸ್ ಗ್ರೋತ್ ಎಲ್ಲಾನು ಕೂಡ ತುಂಬಾ ಒಳ್ಳೆ ನಂಬರ್ಸ್ ಇದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬರೋದಾದ್ರೆ ಪ್ರಮೋಟರ್ ಹೋಲ್ಡಿಂಗ್ ನೋಡಬಹುದು, ಐವತ್ಮೂರು ಪರ್ಸೆಂಟ್ ಇದೆ. F I S five point six percent holding ಇಟ್ಟಿದ್ದಾರೆ. ಡಿ I S ಇತ್ತೀಚೆಗೆ ಸ್ವಲ್ಪ ಎಕ್ಸಿಟ್ ಆಗಿದ್ದಾರೆ, ಟೂ ಪರ್ಸೆಂಟ್ ಇದ್ದರು ಜೀರೋ ಪಾಯಿಂಟ್ ಸಿಕ್ಸ್ ತ್ರೀಗೆ ಬಂದಿದ್ದಾರೆ. Public forty point six nine percent holding ಇದೆ. ಸೊ ಇತ್ತೀಚೆಗೆ F I S D S ಕೂಡ ಇಂಟ್ರೆಸ್ಟ್ ಅನ್ನು ತೋರಿಸ್ತಿದ್ದಾರೆ ಈ ಕಂಪನಿ ಮೇಲೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಿಕ್ ಆಗೋದಿಲ್ಲ, ಆಲ್ಮೋಸ್ಟ್ ಫಾರ್ಟಿಗಿಂತ ಜಾಸ್ತಿ ಪಬ್ಲಿಕ್ ಹೋಲ್ಡಿಂಗ್ ಇದೆ. So at least ten fifteen percent F I S D S ಇದ್ರೆ ಅದನ್ನ ನಾವು ಡಿಸೆಂಟ್ ಅಂತ ಹೇಳ್ಬೋದು. ಸ್ಟಿಲ್ ಇತ್ತೀಚೆಗೆ ಸ್ವಲ್ಪ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ. ಮೇ ಬಿ ಮುಂದಿನ ದಿನಗಳಲ್ಲಿ ಅವರು ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ರು ಮಾಡಬಹುದು. ಸೊ ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು. K P I green energy interest ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಸ್ಟಾಕ್ ಸ್ಪ್ಲಿಟ್ ಸಿಗುತ್ತಾ ಇಲ್ವಾ ಅನ್ನೋದು ಇಪ್ಪತ್ತ್ ಮೂರನೇ ತಾರೀಕು ಗೊತ್ತಾಗುತ್ತೆ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ನ ಬೆನಿಫಿಟ್ ಶಾರ್ಟ್ ಟರ್ಮ್ ಅಲ್ಲಿ ಏನು ಸಿಗೋದಿಲ್ಲ, ಅದು ಕೂಡ ಮನಸ್ಸಲ್ಲಿರಲಿ. ಬಟ್ ಸ್ಟಾಕ್ ಪ್ರೈಸ್ ಕಡಿಮೆ ಆಗುತ್ತೆ ಹೊಸದಾಗಿ ಎಂಟರ್ ಆಗೋರಿಗೆ ಇನ್ ಕೇಸ್ ಸ್ಪ್ಲಿಟ್ ಆದ್ರೆ. ಹಾಗೆ ಇಲ್ಲಿರುವಂತಹ ನೆಗೆಟಿವ್ ಪಾಯಿಂಟ್ಸ್ ಅನ್ನು ಕೂಡ ನಾನು ತಿಳಿಸಿದ್ದೀನಿ, ಹಾಗೆ ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಕೂಡ ತಿಳಿಸಿದ್ದೀನಿ. ಕಂಪನಿ ಇದೇ ರೀತಿ ಪ್ರಾಫಿಟ್ ಅನ್ನ ಹಾಗೂ ಬಿಸ್ನೆಸ್ ಅನ್ನ ಬೆಳೆಸ್ತಾ ಹೋದ್ರೆ ಆಬ್ವಿಯಸ್ಲಿ ಇಲ್ಲಿರುವಂತಹ ನೆಗೆಟಿವ್ ಪಾಯಿಂಟ್ಸ್ ನ್ಯೂಟ್ರಲ್ ಆಗುತ್ತೆ ಅಥವಾ ನಿಲ್ ಆಗುತ್ತೆ. ಜೊತೆಗೆ ಸೆಗ್ಮೆಂಟ್ ಕೂಡ ಫ್ಯೂಚರ್ ಚೆನ್ನಾಗಿರುವಂತಹ ಸೆಗ್ಮೆಂಟ್ ಕಂಪನಿ ಕೆಲಸ ಮಾಡುವಂತದ್ದು. ಹಾಗಾಗಿ ಆ ಕಾರಣಗಳನ್ನ ಇಟ್ಕೊಂಡು ನೀವು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.